ಕನಸಿಗೂ ನಮ್ಮ ಜೀವನಕ್ಕೂ ಏನಾದರೂ ಸಂಬಂಧ ಇದೆಯಾ? ನಿಮಗೆ ಬೀಳುವ ಕನಸುಗಳು ಮುಂದಿನ ಜೀವನದಲ್ಲಿ ಘಟನೆಗಳು ನಡೆಯುತ್ತವಾ? ಇದಕ್ಕೆ ಉತ್ತರವನ್ನು ನಾನು ಕೊಡ್ತೇನೆ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಬರ್ತಾನೆ ಇರ್ತವೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತವಾಗಿ ನಮ್ಮ ಕನಸಿಗೆ ಒಂದು ಅರ್ಥ ಇದೆ. ಯಾಕೆ ಅಂದರೆ ನಮ್ಮ ಶಾಸ್ತ್ರಗಳಲ್ಲಿ ವಿಭಾಗದ ಅದಕ್ಕೆ ಫಲ ವಿಭಾಗ ಅಂತ ಹೇಳ್ತೀವಿ. ಆ ಫಲದ ವಿಭಾಗದಲ್ಲಿ ಏನಾದರೂ ನಮ್ಮ ಜೀವನದಲ್ಲಿ ನಡೆಯುವಂಥ ಪ್ರಮುಖ ಘಟನೆಗಳು ಪೂರ್ವ ಸೂಚಿತವಾಗಿ ಕನಸಲ್ಲಿ ಕಂಡುಬರುತ್ತೆ. ಅದನ್ನು ನಾವು ಭಗವಂತನ ಪ್ರೇರಣೆ ಅಂತಲೇ ತಿಳ್ಕೊಬೇಕು. ನಾವು ಏನಾದರೂ ಪೂಜೆ ಪುಣ್ಯವಂತನ ಸಂಪಾದನೆ ಮಾಡಿದರೆ ಮುಂದೆ ನಾವು ಕೆಟ್ಟದ್ದು ಒಳ್ಳೆಯದು ಆಗುತ್ತೆ ಅಂದರೆ ನಮ್ಮ ಕನಸಿನಲ್ಲಿ ಬಂದು ಎಚ್ಚರಿಕೆಯನ್ನು ಕೊಡುತ್ತೆ. ಅದಕ್ಕೆ ಒಂದು ಉದಾಹರಣೆ ಎಂದರೆ ಈ ಕನಸುಗಳನ್ನು ನಾವು ಸೂಚನೆ ತಕ್ಕಂತೆ ಯಾವ ಯಾವ ಕನಸುಗಳು ಇರುತ್ತೋ ಅದರ ಅದರಾದ ಮೇಲೆ ನಾವು ಎಚ್ಚೆತ್ತುಕೊಳ್ಳಬೇಕಾಗುತ್ತೆ. ಉದಾಹರಣೆಗೆ ನಮಗೆ ಯಾವಾಗಾದರೂ ಬೆಳಗಿನ ಜಾವದಲ್ಲಿ ಮೈ ಮೇಲೆ ಬೆಂಕಿ ಬಿದ್ದು ಅಂದ್ಕೊಂಡು ಉರಿತಾ ಇದೆ ಅನ್ನೋ ಕನಸು ಬಿದ್ದಾಗ ಅಥವಾ ಬಿದ್ದಿದ್ರೆ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಯ್ಯೋ ಏನಿದು ಬೆಳಗಿನ ಜಾವದಲ್ಲಿ ಈ ಥರ ಕೆಟ್ಟ ಕನಸು ಬಿದ್ದಿದೆಯಲ್ಲ, ಮುಂದೆ ಏನಾದರೂ ಸೂಚನೆಗಳು ಕಂಡುಬರುತ್ತವೆ ಎಂದು ಇದರ ಅರ್ಥ. ಆ ಭಗವಂತ ನಿಮ್ಮ ಜೀವನದಲ್ಲಿ ದಿವ್ಯದೃಷ್ಟಿಯಾಗಿ ನಿಮ್ಮ ಜೊತೆ ಇದ್ದಾನೆ ಎಂದು ಸೂಕ್ಷ್ಮೆಯನ್ನು ಕೊಡುತ್ತೆ. ಆದರೆ ನಿಮ್ಮ ಜೀವನದಲ್ಲಿ ಮುಂದೆ ಏನಾದರೂ ಯಶಸ್ಸನ್ನು ಕಾಣ್ತೀರಾ, ನಿಮ್ಮ ಜೀವನ ಬದಲಾಗುವ ಸಾಧ್ಯತೆಗಳನ್ನು ತಿಳಿಸುತ್ತೆ. ನಿಮಗೆ ಇನ್ನೂ ಸುಲಭವಾಗಿ ಹೇಳಬೇಕು ಅಂದರೆ ನಿಮಗೆ ಯಾವುದೇ ತೊಂದರೆ ಅಂದರೆ ಆರೋಗ್ಯ ಸಮಸ್ಯೆ, ಹಣದ ಸಮಸ್ಯೆ, ನೌಕರಿ ಸಮಸ್ಯೆ, ಕುಟುಂಬದ ಸಮಸ್ಯೆ ಹಾಗೂ ಮದುವೆ ಸಮಸ್ಯೆ, ಈ ಥರ ನಾನಾ ಥರ ಸಮಸ್ಯೆಗಳಿರಬಹುದು.
ಇದೆಲ್ಲವೂ ಮುಂದೆ ನೀವು ಕಾಣ್ತೀರ. ಉದಾಹರಣೆಗೆ ಕುಂತಿದೇವಿ, ಪಂಚಪಾಂಡವರ ತಾಯಿಯಾದ ಕುಂತಿದೇವಿಗೂ ಸಹ ಒಂದು ಕೆಟ್ಟ ಕನಸು ಬಿತ್ತು. ಆಕೆ ಕೂಡ ಭಯಭೀತಳಾಗಿ ಎದ್ದು ಕುಳಿತುಕೊಂಡಳು. ಯಾಕೆ ಅಂದರೆ ಪಾಂಡುರಾಜನಿಗೆ ಇಬ್ಬರು ಹೆಂಡತಿಯರು. ಆ ಇಬ್ಬರು ಹೆಂಡತಿಯರ ಆತನ ಬಳಿ ಹೋಗುತ್ತಿರಲಿಲ್ಲ. ಆತನನ್ನು ಎಚ್ಚರಿಕೆಯಿಂದ ನೋಡಿಕೊಳ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದು ಸಲ ಕುಂತಿಯ ಕನಸಿನಲ್ಲಿ ರಕ್ತದಂತಹ ಹರಿದ ಬಟ್ಟೆಯನ್ನು ಧರಿಸಿದಂತೆ ಒಂದು ಹೆಣ್ಣು ಮಗಳು ದಕ್ಷಿಣ ದಿಕ್ಕಿಗೆ ಒಂದು ವ್ಯಕ್ತಿಯನ್ನು ಕರೆದುಕೊಂಡು ಹೋಗ್ತಾ ಇದ್ದಾಳೆ. ತಕ್ಷಣವೇ ಕುಂತಿದೇವಿಗೆ ಎಚ್ಚರವಾಯಿತು. ಆಕೆಗೆ ಪುರಾಣದ ಅಪಶಕುನ ಬರುವುದಕ್ಕೆ ಶುರುವಾಯಿತು. ಅಂದರೆ ಏನೋ ಒಂದು ಕೆಟ್ಟ ಸುದ್ದಿ ಬರುತ್ತೆ ಅನ್ನೋದು ಆಕೆಗೆ ನೋವು ಶುರುವಾಯಿತು. ಕಾಡಿನಲ್ಲಿ ಓಡಾಡುವುದಕ್ಕೆ ಶುರು ಮಾಡಿದಳು. ಓ ದೇವರೇ, ಏನು ಮಾಡಲಿ ಇಂಥ ಸಂದರ್ಭದಲ್ಲಿ ಅಂತ ಹೇಳಿ ಮಗ್ರಿ ಪಾಂಡುರಾಜನ ಬಳಿ ಕೂಡಿಟ್ಕೊಂಡ್ಬಿಟ್ಟಿತ್ತು. ಹೀಗಾಗಿ ಅಲ್ಲಿಗೆ ಪಾಂಡುರಾಜನ ಆಯಸ್ಸು ಮುಗಿದು ಹೋಗಿತ್ತು. ಪುರಾಣಗಳು, ಈ ಕನಸುಗಳು ಎಲ್ಲವೂ ನಿಮ್ಮ ನಮಗೆ ಮುಂದೆ ಜೀವನದಲ್ಲಿ ಉಂಟಾಗುವ ಸೂಚನೆಗಳನ್ನು ತಿಳಿಸುತ್ತದೆ. ಅಷ್ಟೇ ಅಲ್ಲ, ರಾಮಾಯಣದ ಕಾಲದ ಒಂದು ಘಟನೆ ಅಂತಲೂ ಹೇಳ್ತೀನಿ. ಆಂಜನೇಯ ಲಂಕೆಗೆ ಹೋದ. ಸೀತೆಗೆ ರಾಮ ಕೊಟ್ಟಂತಹ ಉಂಗುರವನ್ನು ಕೊಟ್ಟು ಸಮಾಧಾನ ಮಾಡಿದ. ಅಷ್ಟರಲ್ಲಿ ಆಕೆ ರಾಕ್ಷಸಿ ಎಂದರೆ ಸೀತೆಯನ್ನು ಕಾಯ್ತಿರುವಂತಹ ರಾಕ್ಷಸಿ ಸೀತೆಯನ್ನು ಅಂತ ಸರಳತೆಯಿಂದ ನೋಡ್ಕೊತಿರ್ತಾಳೆ. ಅದನ್ನು ಆಂಜನೇಯ ನೋಡಿದ್ರು. ಓ ನೀನಾ ಬಂದ್ಯಾ, ನನ್ನ ಕನಸಿನಲ್ಲಿ ನೀನು ಬಂದು ಲಂಕೆಯನ್ನು ಸುಟ್ಟ ಹಾಗೆ ಕನಸನ್ನು ಕಂಡ ಎಂದು ರಾಕ್ಷಸಿ ಆಂಜನೇಯನಿಗೆ ಹೇಳ್ತಾಳೆ. ಆದರೆ ಆಂಜನೇಯ ಹೇಳ್ತಾರೆ, ನಾನು ಸೀತೆಯನ್ನು ಕಾಣಲಿಕ್ಕೆ ಮಾತ್ರ ಬಂದಿದ್ದೀನಿ, ಲಂಕೆ ಸುಡಲಿಕ್ಕೆ ಬಂದಿಲ್ಲ ಅಂತ. ಅಂತ ಹೇಳಿ ಆಗ ಆಂಜನೇಯ ಮತ್ತೆ ಯೋಚನೆ ಮಾಡ್ತಾರೆ, ನನಗೆ ಆಜ್ಞೆ ಕೊಟ್ಟಿದ್ದು ಸೀತೆಯನ್ನು ನೋಡ್ಕೊಂಡು ಬಾ ಅಂತ ಹೇಳಿ, ನಾನ್ಯಾಕೆ ಲಂಕೆಯನ್ನು ಸುಡ್ತೀನಿ, ಲಂಕೆ ಸುಡೋದು ಅಂದರೆ ಸುಮ್ಮನೆನಾ ಅಂತ ಹೇಳಿ ಆಕೆಗೆ ಹೇಳ್ತಾರೆ. ಅಂದರೆ ರಾಕ್ಷಸಿಗೆ ಈ ಮಾತನ್ನು ಹೇಳ್ತಾರೆ. ಸುಮ್ಮನೆ ಏನೋ ಕನಸು ಬಿದ್ದಿದೆ ಅಂತ ಹೇಳಿ ಆಕೆಯನ್ನು ಬಿಟ್ಟು ಮುಂದೆ ಹೊರಡ್ತಾರೆ ಆಂಜನೇಯ. ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.